ನನ್ನ ಹೆಸರು ಮಾಲ್ತೇಶ್ ಅಂತ. ನಾನು ಎಲ್ಲ ಒಂದೇ ಫ್ಯಾಮಿಲಿಯವರು. ನಾನು ಬೆಂಗಳೂರು ವರ್ಕ್ ಮಾಡೋದು. ಅದೇ ಈಗ amruth mahal ಹರಾಜಿದೆ ಅಂತಲೇ ನಾವು ಇಲ್ಲಿಗೆ ಬಂದ್ವಿ. ಅದೇ ನಮಗೇನಂತಂದರೆ ಈಗ ನಾವು ಹೆಚ್ಚು ಕಡಿಮೆ 1963 ಇಸ್ವಿಯಿಂದನೂ ಅಮೃತ್ ಮಹಲ್ನೇ ಸಾಕೊಂಡು ಬಂದಿದ್ದೀವಿ. ನಾವು ಅಮೃತ್ ಮಹಲ್ ಬಿಟ್ಟರೆ ಬೇರೆ ಯಾವ ಹಸುಗಳು ನಾವೇನು ಇಟ್ಕೊಳಲ್ಲ. ಹಳ್ಳಿಕಾರ ಅಂತ ಅವನ್ನೇ ನೀವು ಇವತ್ತಿಗೂ ಕಟ್ಟಿಲ್ಲ ಮನೇಲಿ, ಅಮೃತ್ ಮಹಲೇ. ಮತ್ತು ಹಸುಗಳ್ನು ಸಾಕಬೇಕು ಅಂತ ನಮಗೆ ಇಷ್ಟ ಆಗಿ ಹಸುಗಳ್ನ ತಗೊಂಡು ಬಂದು ಒಂದು 9ರಿಂದ 11 ಹಸುಗಳ್ನ ಸಾಕೊಂಡಿವಿ. ಈಗ ಅದಕ್ಕೆ ಬೀಜಕ್ಕೂ ಬೇಕು ಅಂತೇಳಿ ಒಂದು ಬೀಜದೋರಿಂದ ತಗೊತಾ ಇದ್ದೀವಿ. ಅದೇ ಈಗ ಕರುಗಳು, ಮಾಲೆ ಕರುಗಳು ಹಿಡಿಬೇಕು ಅಂತ ನಮಗೆ ಭಾಳ ಆಸೆ ಇತ್ತು. ಹಂಗಾಗಿ ಬೆಳಗ್ಗೆ ಅದು ಎಷ್ಟೇ ಇದಾದರೂ ಹಿಡಿಲೇಬೇಕು ಅಂತ ಇದ್ವಿ. ಇವತ್ತು 2,12,000ಕ್ಕೆ ಹಿಡಿದ್ವಿ. 2,12,000ಕ್ಕೆ. ಅದೇ ನಮ್ಮದು 2010ರ ಹೋರಿ ಇದೆ. ಆಮೇಲೆ ಪ್ರತಿ ವರ್ಷವೂ ಒಂದೊಂದು ಜೊತೆ ತಗೊಳೋದು ಹಿಂಗೆ ಕೊಡೋದು ಮಾಡ್ತಾಯಿರ್ತೀವಿ. ನಮ್ಮ ಮೇನ್ ಇಂಟೆನ್ಷನ್ ಏನಂದರೆ ಹಬ್ಬ ಮಾಡ್ಬೇಕು ನಮಗೆ. ಮನೇಲಿ ಇವಾಗೆಲ್ಲ ಟ್ರ್ಯಾಕ್ಟ್ರು ಇವೆಲ್ಲ ಇರೋದ್ರಿಂದ ನಮಗೇನು ಕೆಲಸಗಳೇನು ಕಡಿಮೆನೇ. ಮಳೆಗಾಲದಲ್ಲಿ ಸ್ವಲ್ಪ ನಾಟಿ ಮಾಡೋ ಟೈಮಲ್ಲಿ ಕೋಲ್ಡ್ ಅಂತ ಹೊಡಿತಾರೆ ಅಷ್ಟೇ, ಬಿಟ್ಟರೆ ಅವು ಮನೇಲಿ ಆರಾಮ ಅವ್ರೇನು ಮೇಯ್ಕೊಂಡು ಆರಾಮಾಗೇ ಇರ್ತವೆ. ನಮಗೆ ಮೇನ್ ಅಂದರೆ ಹಬ್ಬ. ನೀವು ಪ್ರತಿ ವರ್ಷವೂ ಒಂದೊಂದು ಜೊತೆ ತಗೊಂತೀವಿ, ಅದ್ರ ಹಬ್ಬ ಮಾಡ್ಕೊಂಡ್ರೆ ಚೆನ್ನಾಗಿ ಇಟ್ಕೊತೀವಿ, ಇಲ್ಲ ಅಂದರೆ ಸೇಲ್ ಮಾಡ್ತೀವಿ. ಪಕ್ಕ ಚೆನ್ನಾಗಿ ಹಬ್ಬ ಮಾಡ್ತು ಅಂದರೆ ಅವ್ನು ಸಾಯೋ ತನಕ ನಮ್ಮ ಮನೇಲೇ ಇಟ್ಕೊತೀವಿ. ಇವಾಗ 2010ರದ್ದು ಎ ಮಾರ್ಕಿಂದು ಒಂದು ಹೋರಿ ಇದೆ, ಕಲ್ಲೇಶ ಅಂತ. ಅದು ಹೆಚ್ಚು ಕಡಿಮೆ ಇವಾಗ 13-14 ವರ್ಷದ ಹೋರಿ, ಅದನ್ನು ಇಟ್ಕೊಂಡಿದ್ದೀವಿ. ಅದು ಚೆನ್ನಾಗಿ ಹಬ್ಬ ಮಾಡುತ್ತೆ. ಅದು ಕಲ್ಲೇಶ ಅಂದರೆ 10-10 ಕ್ವಿಂಟಲ್ ಕೊಬ್ಬರಿ ಸಾರಿನೂ ನಾವು ಬಿಟ್ಟಿದ್ದೀವಿ. ಅವು ಬ್ಯಾಸ್ಯಾಕೂ ಚೆನ್ನಾಗಿ ಬರ್ತವೆ. ನಾವು ಬ್ಯಾಸ್ಯ ಮಾಡ್ಬೇಕು. ನಮ್ಮ ತಂದೆಯವರು ಇವರು ಉಳುಮೆ ಮಾಡೋರು. ಇವರು ಫಸ್ಟಿಂದನೂ ಅಮೃತ್ ಮಹಲ್ ಬಿಟ್ಟರೆ ಬೇರೆ ಹಸುಗಳು ಇವ್ರು ಮುಟ್ಟೇ ಇಲ್ಲ. ಅಮೃತ್ ಮಹಲ್ ಇವರು ಪಳಗಿಸಿದಾರೆ ಅಂದರೆ ಇವರಿಬ್ಬರು, ನಮ್ಮ ಅಪ್ಪಾಜಿ ಇಬ್ಬರು ಫಾರ್ಮರ್ಸೇ. ಸೊ ಅದೇ ಈಗ ಅಮೃತ್ ಮಹಲ್ ಅಂದರೆ ಇವಾಗ ಈಗ ರೈತರಿಗೆ ಏನಾಗ್ಬಿಟ್ಟಿದೆ, ಅಂದರೆ ಇವಾಗ ಬರೀ ಈಗ ಟ್ರ್ಯಾಕ್ಟ್ರು ಟಿಲ್ಲರು ಅಂತ ಹೋಗ್ಬಿಟ್ಟಾರೆ. ಈಗ ಹೆಂಗಾಗ್ಬಿಟ್ಟೆ, ಓರಿ ಕಟ್ಟೋದೇ ಕಡಿಮೆ ಆಗ್ಬಿಟ್ಟೈತೆ ನಮ್ಮ ಕಡೆಗೆ. ಈಗ ನಮ್ಮೂರೆಲ್ಲ ದೀಪಾವಳಿಗೆ ಪಾದ ಪೂಜೆ ಅಂತ ಮಾಡಿ ಮೆರವಣಿಗೆ ಮಾಡ್ತಿದ್ವಿ. ಅವಾಗ ಒಂದು 100 ಜೊತೆ ಇರೋವು. ಈ ವರ್ಷ ನೋಡ್ಬಿಟ್ರೆ ಬರೀ 20 ಜೊತೆಗೆ ಬಂದ್ಬಿಟ್ಟವೆ. ಎಲ್ಲ ರೈತರಿಗೂ ಏನಂದರೆ ಒಂದು ಮನವಿ ಏನಂದರೆ ದನಕರುಗಳು ಹಸುಗಳು ಎಲ್ಲ ಬೇಕೇ ಬೇಕು. ಈಗ ಒಂದು ತೋಟ ಇದ್ರೆ ಗೊಬ್ಬರ ಕಾರ ಬೇಕಾಗತ್ತೆ. ಈಗ ನಾನು 10 ಆಕಳ 11 ಆಕಳ ಅಮೃತ್ ಮಹಲ್ ಸಾಕೊಂಡಿನಿ ಅಂದರೆ ನನಗೆ ಏನು ಅದರಿಂದ ಲಾಭಕ್ಕೆ ಮಾಡಿಲ್ಲ. ಮನೇಲಿ ಇಲ್ಲಿ ಅಮೃತ್ ಮಹಲ್ ಉಳಿಲಿ ಅಂತಲೇ ನಾನು ಕಷ್ಟಪಟ್ಟು ನಮ್ಮ ಮನೆಯಲ್ಲೆಲ್ಲ ಸಾಕೊಂಡು ಮಾಡಿದ್ದೀವಿ. ಅದೇ ಈಗ ಅದು ಏನು ಉಳಿಲಿ, ಅಮೃತ್ ಮಹಲ್ ತಳಿ ಉಳಿಬೇಕು, ಮುಂದಿನ ಇದೇ ಥರ ಇವು ಸಪೋರ್ಟಾಗಿರ್ಬೇಕು ಅಂತ ನಮ್ಮ ಇಂಟೆನ್ಷನ್ ಅಷ್ಟೆ.
ನೀವು ವರ್ಷ ವರ್ಷ ಬರ್ತಾ ಇರ್ತೀರಾ?
ವರ್ಷ ವರ್ಷ ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು. ನನಗೆ ಸ್ಟಡೀಸ್ ಅಂತ ಬೆಂಗಳೂರಲ್ಲೇ ಇದ್ಬಿಡ್ತಿದ್ದೆ, ಬರೋಕ್ಕಾಗ್ತಿಲ್ಲ. ನಾವು ಹೆಂಗಂದರೆ ಪಳಗಿದ ಹೋರಿ ತಗೊಂಬರ್ತಿದ್ವಿ. ಇವಾಗ ಏನು ಅಂದರೆ ಇವ್ನು ತಗೊಂಡು ಹೋದರೆ ಹೆಚ್ಚು ಕಡಿಮೆ 2 ತಿಂಗಳು ಊಟದಲ್ಲೇ ಹಾಕ್ಕೊಂಡು ಭಾಳ ರಾಶಿ ಇರ್ತವೆ. ಈಗ ಮುಟ್ಟಕ್ಕೂ ಆಗಲ್ಲ ಇವನ್ನ. ಹಾಗಾಗಿ ಅವನ್ನ ನಾವೇನು ಮಾಡ್ತಿದ್ವಿ, ಫಸ್ಟಿಗೆ ನಮ್ಮ ಕಡೆರಿಗೆ ಇಲ್ಲಿ ದೂರ ಇಲ್ಲಿ ತನಕ ನಮಗೆ ಹೆಚ್ಚು ಕಡಿಮೆ ಒಂದು 140 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿ ಟ್ರಾನ್ಸ್ಪೋರ್ಟೇಷನ್ನೇ ಜಾಸ್ತಿ ಆಗ್ಬಿಡುತ್ತೆ. ಹಾಗಾಗಿ ಏನು ಮಾಡಿದ್ರು, ಪಳಗಿರೋ ಹೋರಿನೇ ಸೆಲೆಕ್ಟ್ ಮಾಡ್ಕೊಂಡು ಬೇಕಾದ್ರೆ ಅವ್ರು 50,000 ಜಾಸ್ತಿ ಹೇಳಿದ್ರು ಕೂಡ ಶಿರಳಕೊಪ್ಪ, ಶಿಕಾರಿಪುರ ಅಲ್ಲಿ ಯಾರು ವ್ಯಾಪಾರ ಮಾಡ್ತಾರೆ ಅವ್ರ ಹತ್ರ ತಗೊಂಬಿಡ್ತಿದ್ವಿ.
ಇವಾಗ ನಾವು ಹುಡುಗರಾದ್ರಿಂದ ನಾವು ಇಲ್ಲಿ 140 ಅಲ್ಲ, ಇನ್ನೂ 500 ಕಿಲೋಮೀಟ್ರ್ ಹೋಗ್ಬೋದು. ಕಾರ್ಗಳೆಲ್ಲ ಇರ್ತವೆ. ಆಮೇಲೆ ಇವಾಗೆಲ್ಲ ನೆಟ್ವರ್ಕ್ ಚೆನ್ನಾಗಿದೆ. ಈಗ ಹೋರಿ ಕರುಗಳು ಚೆನ್ನಾಗಿದಾವೆ ಅಂದರೆ ಒಂದು ವಾರದಿಂದನೂ ನೋಡ್ಕೊಂಡಿರ್ತೀವಿ ನಾವು, ಯಾವ ಕರುಗಳು ಯಾವ ಚೆನ್ನಾಗಿದ್ದಾವೆ, ಯಾವ ಸೆಲೆಕ್ಟ್ ಮಾಡ್ಕೋಬೇಕು ಅಂತ. ಒಂದು ವಾರದಿಂದ ನೋಡ್ಕೊಂಡು ಪೂಜೆ ಕರುಗಳು ಚೆನ್ನಾಗಿದ್ವು ಅಂತ ಅವು ಕಂಬು ಗಿಂಬು ಭಾಳ ರ್ಯಾಶ್ ಇದ್ವು ಮಾತ್ರ. ಪಕ್ಕ ಹಬ್ಬ ಮಾಡ್ತೇವೆ ಅಂತ ಗ್ಯಾರಂಟಿ ಇತ್ತು ನಮಗೆ. ನೋಡೋಣ, ದೇವ್ರ ದಯದಿಂದ ಹಬ್ಬ ಮಾಡಿದ್ರೆ ಸಾಕು ಅಂತ ಅಂದ್ಕೊಂಡಿದ್ದೀವಿ. ಈಗ ನಮ್ಮ ಮನೇಲಿ ಹಬ್ಬ ಮಾಡೋವು ಈಗ ಆಲ್ರೆಡಿ ಎರಡು ಇದಾವೆ, ದೊಡ್ಡವೇ ಇದ್ದಾವೆ. 2019ರದ್ದು ಒಂದು ಎಲ್ ಮಾರ್ಕಿಂದಿದೆ. ಈಗ ಅದಕ್ಕೂ ಒಂದು ಜೋಡಿ ಮಾಡಬೇಕು ಅಂತ ಒಂದು ಒಂಟಿ ನೋಡಿದ್ದೀವಿ. ಅದು ಒಂಟಿ ನಮ್ಮ ಆಕಳುಗಳಿಗೆ ಕ್ರಾಸಿಂಗ್ ಮಾಡೋಕ್ಕೂ ಆಗುತ್ತೆ, ಅದು ಹಬ್ಬನೂ ಮಾಡುತ್ತೆ, ಬ್ಯಾಸನೂ ಮಾಡುತ್ತೆ ಅಂತ ನಾವು ಇಂಟೆನ್ಷನ್ ಇಟ್ಕೊಂಡು ಈಗ ಪೂಜೆ ಕರುಗಳ ಜೊತೆಗೆ ಇದೊಂದು ಬೀಜದೋರಿನೂ ಮಾಡಬೇಕು ಅಂತ ರೆಡಿಯಾಗಿದ್ದೀವಿ. ಈಗ ಮತ್ತೊಂದು ಕೂಪನ್ ತಗೊಂಡು ರೆಡಿ ಇದ್ದೀವಿ.
ಓಕೆ, ನಿಮಗೆ ಹಬ್ಬ ಅಂದ್ರೆ ತುಂಬಾ ಇಷ್ಟ.
ಹಬ್ಬ ನಮಗೆ ಇನ್ನೊಂದೇನೆಂದರೆ ಈಗ ಹೋರಿ ಹಬ್ಬದಿಂದನೇ ಇವಾಗ ಉಳಿತಾ ಇರೋದು ಹೋರಿಗಳು. ಈಗ ಹಬ್ಬ ಗಿಬ್ಬ ನಿಂತೋಗ್ಬಿಟ್ರೆ ಏನಾಗುತ್ತೆ ಅಂತ ಅಂದರೆ ಹೋರಿಗಳೇ ಬಿಟ್ಟೋಗ್ಬಿಡ್ತಾರೆ. ಅವಕ್ಕೆ ಲಕ್ಷಗಟ್ಟಲೆ ಖರ್ಚು ಬರುತ್ತೆ. ಅವಕ್ಕೆ ಒಂದು ವರ್ಷಕ್ಕೆ ನಾವು ತಿಂಡಿ, ಅವಕ್ಕೆ ಮೆಡಿಸಿನ್ನು, ಅವಕ್ಕೆಲ್ಲ ತಾಲೀಮು ಗಿಲೀಮು ಎಲ್ಲ ಕೊಡೋದು ಮಾಡಿದರೆ ಅವು ಕೆಲಸಕ್ಕೆ ಇವಾಗೆಲ್ಲ ಕೆಲಸಕ್ಕೆ ಕಟ್ಟಲ್ಲ, ನಮ್ಮ ಕಡೆ ಕಟ್ತಾ ಇರೋದು ಹಬ್ಬಕ್ಕೇ. ಹೋರಿ ಹಬ್ಬ ಉಳಿಬೇಕು ನಮಗೆ ಮೇನು. ಈಗ ನಾವು ಯುವಕರಾಗಿ ನಾವೇ ಸಪೋರ್ಟ್ ಮಾಡಲಿಲ್ಲ ಅಂದರೆ ಹೋರಿ ಹಬ್ಬ ನಶಿಸೋಗ್ಬಿಡುತ್ತೆ. ಸೊ ಹಂಗಾಗಿ ನಮ್ದು ಏನಂದರೆ ಯುವಕರಲ್ಲಿ ಏನಂದರೆ ಅದು ನಿಯಮವಾಗಿ ಹಬ್ಬ ಮಾಡಿ ಯಾವುದೇ ಏನೋ ಅನಾಹುತ ಆಗದಂಗೆ. ನಮ್ಮ ಯಲವಳ್ಳಿ ಊರಲ್ಲಿ ಪ್ರತಿ ವರ್ಷನೂ ಹಬ್ಬ ಮಾಡ್ತೀವಿ, ಒಂದು ಅನಾಹುತ ಆಗಲ್ಲ. ಹೆಸರುವಾಸಿ ಆಗಿದೆ ನಮ್ಮೂರ ಹಬ್ಬದಲ್ಲಿ. ಇವತ್ತಿಗೂ ನಾವು ಹೆಂಗೆ ಅಂದರೆ ನಿಯಮ ಅಂದ್ರೆ ನಿಯಮ, ಜನ ಹೆಂಗಿರ್ಬೇಕು ಹಂಗೆ ಇರಬೇಕು, ಹೋರಿಗಳು ಎಲ್ಲಿ ಬಿಡಬೇಕು ಅಲ್ಲೇ ಬಿಡಬೇಕು, ಖಾಲಿ ಜನಗಳು ಯಾರು ಹೊರಗೆ ಬರ್ಬೋದು, ಡ್ರಿಂಕ್ಸ್ ಮಾಡ್ಕೊಂಡು ಅಂತೂ ಒಳಗಡೆ ಬರೋಂಗೇ ಇಲ್ಲ. ಆ ಥರ ಹಬ್ಬ ಮಾಡ್ತೀವಿ. ಲಕ್ಷ ಒಂದು 50,000 ರಿಂದ 60,000 ಲಕ್ಷ ತನಕನೂ ಜನ ಸೇರ್ತಾರೆ, ಅನಾಹುತ ಆಗಲ್ಲ. ಆ ಥರ ಹಬ್ಬ ಮಾಡ್ಕೊಂಡು ಹೋಗಿ ಎಲ್ಲ ಊರಲ್ಲಿ ಹಬ್ಬ ಮಾಡಿ, ಹಬ್ಬ ಮಾಡಿದರೆ ಎತ್ತುಗಳು ಉಳಿಯೋದು. ಹಾಗಾಗಿ ಅದೊಂದು ಮನವಿ ಮಾಡ್ಕೊತೀವಿ. ಹಬ್ಬನೂ ಮಾಡಿ ಊರಿಗಳು ಚೆನ್ನಾಗಿ ಸಾಕಿ, ಅದರಲ್ಲೂ ನಮ್ಮ amruthmahal ಚೆನ್ನಾಗಿ ಸಾಕಿ. ಯಾಕೆಂದರೆ ರಾಜರ ಮಹಾರಾಜರ ಕಾಲದಿಂದನೂ ಬಂದಿರೋ ಇತಿಹಾಸ ಇದು, ಅದು ಉಳ್ಸ್ಕೊಂಡು ಹೋಗ್ಬೇಕು ಅಂದ್ರೆ ನಮ್ಮ ಮನವಿ ಅಷ್ಟೇ. ಈಗ ನಮ್ಮ ಡಾಕ್ಟ್ರು ಎಲ್ಲ ಡಾಕ್ಟ್ರುಗಳು ಪರಿಚಯ ಇದ್ದಾರೆ, ಅವರು ಕೇಳ್ತಾರೆ ನಮ್ದು ಏನೋ ಸಜೆಷನ್ ಇದ್ದರೆ ಹೇಳಿ ಅಂತ. ನಾವು ಹೇಳ್ತಾ ಇರ್ತೀವಿ ಅವರಿಗೆ, ಹಿಂಗೆ ಹಿಂಗೆ ಮಾಡಿ, ಒಂದೊಂದು ಕರುಗಳು ಯಾಕೋ ಸ್ವಲ್ಪ ಕ್ರಾಸ್ ಬರ್ತಾಯಿದ್ದಾವೆ, ಚೆನ್ನಾಗಿ ಮಾಡಿ ಡೆವಲಪ್ ಮಾಡಿ ಅಂತ ನಾವು ಹೇಳ್ತಾ ಇರ್ತೀವಿ. ಸೊ ಈ ಥರ ನಮ್ಮದು ಅವ್ರದ್ದು ಡೆವಲಪ್ಮೆಂಟ್ ಇದು ಕೋಆಪ್ರೇಷನ್ ಇದ್ರೂ ಕೂಡ ಇದೆಲ್ಲ amruthmahal ಮುಂದೆ ಹೋಗೋಕ್ಕೆ ಸಾಧ್ಯ.
ಇವ್ರು ಕೊಟ್ಟಿರೋ ಕರುಗಳು ಸರ್ ಹಬ್ಬದಲ್ಲಿ ಒಳ್ಳೆ ಹೆಸರು ಮಾಡಿದಾಗ ಇವ್ರು ಬಂದು ವಿಸಿಟ್ ಮಾಡ್ತಾರ, ಅಲ್ಲಿ ನೋಡ್ತಾರ?
ಇಲ್ಲ, ಈಗ ನಮಗೆ ಪರಿಚಯ ಇದ್ದಾರೆ, ಇಲ್ಲಿ ಡಾಕ್ಟ್ರುಗಳೇ ಪರಿಚಯ ಇದ್ದಾರೆ. ಅವರು ಕೆಲವೊಬ್ಬರು ಭಾಳ ಇಂಟ್ರೆಸ್ಟಿಂದ ಯಾರು ನಮ್ಮ amruthmahal ಕರುಗಳು ಏನಾರು ಹಬ್ಬ ಮಾಡಿದರೆ ವಿಡಿಯೋ ಹಾಕ್ರಿ ಅಂತ ಅವ್ರಿಗೆ ಕೇಳ್ಕೊಂತಾರೆ. ನಾವು ವೀಡಿಯೋಗಳು ಎಲ್ಲ ಹಾಕಿ ಅವರಿಗೂ ಖುಷಿ ಆಗುತ್ತೆ. ಈಗ ನಮ್ಮದೇ ಎರಡು amruthmahal ಹೋರಿಗಳು ಚೆನ್ನಾಗಿ ಹಬ್ಬ ಮಾಡ್ತವೆ. ಕಂಸ ಅಂತ ಇತ್ತು. ಈ ಕಂಸ ಅಂದರೆ ಎಲ್ಲಿ ಹೋದ್ರೂ ಕಂಸ ಅಂದರೆ ಹೇಳಿದರೆ ಅಷ್ಟು ಹೆಸರು ಮಾಡಿತ್ತದು. ಅದು ಹುಷಾರಿಲ್ಲದೆ ಅಕಾಲಿಕವಾಗಿ 2020ರಲ್ಲಿ ಮರಣ ಆಯ್ತದು. ಸೊ ಅವಾಗಿಂದ ನಾವು ಆ ಥರ ಹೋರಿ ಕಟ್ಟಲೇಬೇಕು ಅಂತ ಪ್ರತಿ ವರ್ಷ ನಾವು ಹುಡುಕ್ತಾ ಇದ್ದೀವಿ. ಆ ಲೆವೆಲ್ ಸಿಗಿಲ್ಲ ಅಂದರೂ ಸಣ್ಣದಾಗಿ ಹಬ್ಬ ಮಾಡ್ತಾ ಇದ್ದಾವೆ. ಈ ವರ್ಷನೂ ಈಗ ಪೂಜೆ ಕರುಗಳನ್ನು ತಗೊಂಡಿದ್ದೀವಿ, ಹಬ್ಬ ಮಾಡ್ಬೋದು ಅಂತ ಭರವಸೆ ಇದೆ. ಮಾಡಿದ್ರೆ ನಮಗೂ ಒಳ್ಳೆ ಖುಷಿ.